ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಬನ್ಸಿ ರವೆಯನ್ನು ಉಪಯೋಗಿಸ್ಕೊಂಡು ತರಕಾರಿ ಉಪ್ಪಿಟ್ಟನ್ನ ತುಂಬ ಉದ್ರುದ್ರಾಗೆ ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಬನ್ಸಿ ರವೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೇನೆ ಪಾತ್ರೆಯಲ್ಲಿ. ಒಂದು ಸ್ವಲ್ಪನೂ ನೀರೇನು ಹಾಕ್ತೀರಾ, ಬರೇ ಬನ್ಸಿ ರವೆನ ಹುರ್ಕೊಂಬಿಡೋಣ. ಒಂದು ಸ್ವಲ್ಪ ಬಿಸಿ ಆಗಬೇಕು, ಮುಟ್ಟಿದ ತಕ್ಷಣ ಬಿಸಿ, ತುಂಬ ಬಿಸಿ ಇರಬೇಕು. ಅಲ್ಲಿ ತನಕ ಚಂದ ಹುರ್ಕೊಂಬಿಡೋಣ ರವೆನ. ರವೆ ಚೆನ್ನಾಗೆ ಹುರಿದಾಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಇದೆ ರವೆ ಹುರಿದಿರೋದು. ಈಗ ಉಪ್ಪಿಟ್ಟು ಮಾಡ್ಕೊಂಬಿಡೋಣ. ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕೊಂಬಿಡೋಣ. ಎಣ್ಣೆ ಹಾಕ್ಕೊಂಡಿದ್ದೇನೆ. ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕೋಬಿಡೋಣ. ಸ್ವಲ್ಪ ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ, ಒಂದು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡ್ಬಿಡ್ತೇನೆ. ತರಕಾರಿ ನಾನು ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಸ್ವಲ್ಪ ಬಟಾಣಿನ ಎತ್ತಿಟ್ಕೊಂಡಿದ್ದೀನಿ, ಹಸಿ ಬಟಾಣಿ. ಇದನ್ನು ಹಾಕೊಂಬಿಡೋಣ ಪೂರ್ತಿ. ಹಾಗೆ ಸಣ್ಣ ಟೊಮೆಟೊ, ಒಂದು ಟೊಮೆಟೊ ಹಾಕ್ಕೊತಿದ್ದೀನಿ.
ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ರವೆ ಎಲ್ಲ ಹಾಕೋದಕ್ಕಿಂತ ಮೊದಲೇ ನೀರು ಹಾಕ್ಕೊಂಬಿಡೋಣ. ನೀರು ಚೆನ್ನಾಗಿ ಕಾಯಕ್ಕಿಡೋಣ. ನೀರು ಕಾಯ್ತಾ ಇರುವಾಗಲೇ ನಾವು ಹಾಕಿರುವಂಥ ತರಕಾರಿ ಎಲ್ಲನೂ ಚೆಂದ ಬೆಂದೋಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ನೀರು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ಮೇಲೆ ನಾವು ಎತ್ತಿಟ್ಕೊಂಡಿರೋವಂಥ ರವೆನ ಹಾಕ್ಕೊಂಬಿಡ್ಬೋದು. ನೀರು ಚೆನ್ನಾಗೆ ಕುದ್ದಿದೆ. ಈಗ ರವೆನ ಹಾಕ್ಕೊಬಿಡೋಣ. ರವೆ ಹಾಕ್ತಾ ಹಾಕ್ತಾ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡಿ. ಒಂದೇ ಸಮ ರವೆ ಹಾಕಕ್ಕೆ ಹೋಗ್ಬಿಡಿ. ಈ ರೀತಿ ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಿರೋಣ. ಒಂದೇ ಸಮ ರವೆ ಹಾಕಿದ್ರೆ ಎಲ್ಲ ಗಂಟಾಗುತ್ತೆ, ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಡೋಣ. ಈಗ ಹಾಕಿದ ತಕ್ಷಣ ಮುಚ್ಚಿಟ್ಬಿಡೋಣ. ಹಬೆಗೆ ಚೆನ್ನಾಗಿ ಬೆಂದೋಗುತ್ತೆ. ಈಗ ಕಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೇನೆ. ಹೀಗೆ ಮುಚ್ಚಿಟ್ಬಿಡೋಣ. ಇದೊಂದು ಎರಡು ಮೂರು ನಿಮಿಷ ಹಾಗೆ ಹಬೆನಲ್ಲೇ ಬೇಯಲಿ. ಆಗ ನೆಕ್ಸ್ಟ್ ಕಲಸುವಾಗ ನಮಗೆ ಚೆನ್ನಾಗಿ ಉದುರುದ್ರಾಗೆ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಈಗ ಜಸ್ಟ್ ಓಪನ್ ಮಾಡಿ ನೋಡೋಣ. ನೋಡ್ಬೋದು, ಚೆನ್ನಾಗಿ ಉದ್ರುದ್ರಾಗಿದೆ. ನೀವು ರವೆ ಎಲ್ಲ ಹಾಕಿದ ತಕ್ಷಣವೇ ಈ ರೀತಿ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನಿನ್ನೂ ಸ್ಟವ್ ಆಫ್ ಮಾಡಿಲ್ಲ.
ತರಕಾರಿ ಉಪ್ಪಿಟ್ಟು ರೆಡಿ ಇದೆ ನೋಡಿ, ಚೆನ್ನಾಗಾಗಿದೆ. ಸೊ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ತರಕಾರಿ ಉಪ್ಪಿಟ್ಟನ್ನ. ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. Thank you, bye.